ಭಾರತದಲ್ಲೇ ಇದ್ದಾರೆ ಲೆಕ್ಕವಿಲ್ಲದಷ್ಟು ಪಾಕಿ ಪ್ರೇಮಿಗಳು. ಈ ಭಾರತದ ಅನ್ನ ತಿಂದು, ಭಾರತದ ಗಾಳಿ ಕುಡಿದು, ಭಾರತದಲ್ಲೇ ಇದ್ದು ಭಾರತಕ್ಕೆ ದ್ರೋಹ ಬಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯೂಟ್ಯೂಬ್ ಮುಖೇನ ಪಾಕ್ ಪರ ವಿಡಿಯೋಗಳನ್ನು ಹಾಕಲಾಗ್ತಾ ಇದೆ. ಭಾರತೀಯರ ದಿಕ್ಕು ತಪ್ಪಿಸುವಂತಹ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಇದ್ದಾರೆ. ಹರಿಯಾಣದ ಯೂಟ್ಯೂಬರ್ನ ಪೊಲೀಸರು ಬಂಧಿಸಿದ್ದಾರೆ. ಈಗ ಪಾಕಿಸ್ತಾನದ ಪರ ವಿಡಿಯೋ ಮಾಡಿದ್ದ ಯೂಟ್ಯೂಬರ್ ಜ್ಯೋತಿ ಅನ್ನೋದು ಗೊತ್ತಾಗ್ತಾ ಇದೆ. ಜ್ಯೋತಿ ಮಲ್ಹೋತ್ರಾ ಎಂಬಾಕೆಯನ್ನ ವಿಚಾರಣೆ ಒಳಪಡಿಸಲಾಗಿದೆ, ಅರೆಸ್ಟ್ ಮಾಡಿ. ಮತ್ತಷ್ಟು ಯೂಟ್ಯೂಬರ್ಸ್ಗಳಿಗೆ ಈಗ ಆತಂಕ ಶುರುವಾಗಿದೆ. ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇರುವಂತ ಇನ್ಫ್ಲೂಯೆನ್ಸರ್ ಇವರು. ಟಾಪ್ ಯೂಟ್ಯೂಬರ್ಗಳಿಗೆ ಖಾತೆ ಬಂದಾಗೋ ಭಯ ಮತ್ತು ಆತಂಕ ಶುರುವಾಗಿದೆ. ಈಗ ಭಾರತದಲ್ಲೇ ಲೆಕ್ಕವಿಲ್ಲದಷ್ಟು ಪಾಕಿಸ್ತಾನದ ಪ್ರೇಮಿಗಳಿದ್ದಾರೆ. ಅದರಲ್ಲೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಬಹಳಷ್ಟು ಜನ ಘೋಷಣೆಯನ್ನ ಕೂಗಿದ್ದನ್ನ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿದ್ವಿ. ಮತ್ತು ಕೆಲವೊಂದಿಷ್ಟು ಯೂಟ್ಯೂಬರ್ಗಳು ಎಲ್ಲೋ ಕೂತ್ಕೊಂಡು ಪಾಕಿಸ್ತಾನದ ಪರವಾಗಿ ವಿಡಿಯೋವನ್ನ ಮಾಡಿ ತಮ್ಮ ತಮ್ಮ ಯೂಟ್ಯೂಬ್ ಖಾತೆಗಳಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಎಸ್, ಈಕೆನೆ ನೋಡಿ, ಜ್ಯೋತಿ ಮಲ್ಹೋತ್ರಾ ಈಕೆಯ ಹೆಸರು. ಈಕೆ ಪಾಕಿಸ್ತಾನದ ಪರವಾಗಿ ಬಹಳಷ್ಟು ಮಾತನಾಡಿದಾಳೆ. ಈಕೆಯ ಯೂಟ್ಯೂಬ್ ಖಾತೆಯನ್ನ ನೋಡಿ ಈಕೆ ಪಾಕಿಸ್ತಾನದ ಪ್ರೇಮಿ, ಭಾರತದಲ್ಲಿ ಯಾಕೆ ಈಕೆ ಅಂತ ಹೇಳಿ ಈಕೆಯನ್ನ ಅರೆಸ್ಟ್ ಮಾಡಿದ್ದಾರೆ. ಈಕೆನೂ ಅಲ್ಲಿಗೆ ಪಾರ್ಸಲ್ ಮಾಡ್ಬಿಡಿ. ಇದರ ಜೊತೆಗೆ ಇನ್ನೂ ಬಹಳಷ್ಟು ಜನ ಇದ್ದಾರೆ ಪಾಕಿಸ್ತಾನದ ಪ್ರೇಮಿಗಳು. ಹರಿಯಾಣದಲ್ಲಿ ಆಗಿರಬಹುದು, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದ್ದಾರೆ, ನಮ್ಮ ರಾಜ್ಯದಲ್ಲೂ ಕೂಡ ಇದ್ದಾರೆ ಬಹಳಷ್ಟು ಜನ. ಅದರಲ್ಲೂ ಮೊನ್ನೆ ನೋಡಿದ್ರಲ್ಲ, ಈ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಆದ ನಂತರ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ ಹೇಳಿದಂಥ ಕ್ರಿಮಿಗಳು ಕೂಡ ಪ ಕರ್ನಾಟಕದಲ್ಲಿದ್ದರು. ಪಶ್ಚಿಮ ಬಂಗಾಳದಲ್ಲಂತೂ ಒಂದು ರಾಜಕೀಯ ಪಕ್ಷ ಸಿಂಧೂ ನದಿ ನೀರನ್ನ ಯಾಕೆ ಪಾಕಿಸ್ತಾನಕ್ಕೆ ಬಿಡ್ತಾ ಇಲ್ಲ, ಪಾಕಿಸ್ತಾನಕ್ಕೆ ಬಹಳ ತೊಂದರೆ ಆಗ್ಬಿಡುತ್ತೆ ನೀರು ಬಿಡದೆ ಹೋದ್ರೆ, ನೀರನ್ನ ಬಿಡಿ, ಸಿಂಧೂ ನದಿ ನೀರನ್ನ ಪಾಕಿಸ್ತಾನಕ್ಕೆ ಬಿಡಿ ಅನ್ನೋ ನಿಟ್ಟಿನಲ್ಲಿ C P I, Communist Party of India ಹೋರಾಟವನ್ನ ಮಾಡುತ್ತೆ ಕೋಲ್ಕತ್ತಾದಲ್ಲಿ. ಅಂತ ಕ್ರಿಮಿಗಳಿದ್ದಾರೆ ಭಾರತದಲ್ಲಿ. ಪಾಕಿಸ್ತಾನ ಅಂತ ಅಂದ್ರೆ ಇವರಿಗೆಲ್ಲ ಅಷ್ಟೊಂದು ಪ್ರೀತಿ. ಇದ್ರ ಜೊತೆಗೆ ಬಹಳಷ್ಟು ಜನ ಯೂಟ್ಯೂಬರ್ಗಳು ಕೂಡ ಇದ್ದಾರೆ, ಟಾಪ್ ಯೂಟ್ಯೂಬರ್ಗಳು, ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ ಅವರಿಗೆ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಇವರ ಹೇಳಿಕೆಗಳಿಗೆ ಬಹಳಷ್ಟು ಆಕ್ರೋಶ ವ್ಯಕ್ತವಾಗುತ್ತೆ. ಇಲ್ಲಿ ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ವಿ, ಈಕೆಯ ಹೆಸರು ಜ್ಯೋತಿ ಮಲ್ಹೋತ್ರಾ ಅಂತ ಹೇಳಿ ಯೂಟ್ಯೂಬರ್. ಈಕೆ ಭಾರತೀಯರ ದಿಕ್ಕು ತಪ್ಪಿಸುವಂತಹ ವಿಡಿಯೋಗಳನ್ನ ಈಕೆ ಪೋಸ್ಟ್ ಮಾಡ್ತಾ ಇದ್ಲು ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ ನೋಡಿ. ಹರಿಯಾಣದ ಯೂಟ್ಯೂಬರ್ ಈಕೆ. ಈಕೆಯನ್ನ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಭಾರತದ ಜೈಲಿನಲ್ಲೂ ಕೂಡ ಇಡಬಾರದು ಇಂಥವ್ರನ್ನ, ಕಳಿಸ್ಬಿಡ್ಬೇಕು ಪಾಕಿಸ್ತಾನಕ್ಕೆ, ಅಲ್ಲೇ ಹೋಗಿ ಸಾಯಿರಿ, ಅವರು ಬಾಂಬ್ ಹಾಕ್ತಾರೆ ಅಂತ ಹೇಳಿ ಪಾಕಿಸ್ತಾನದ ಪರವಾಗಿ ವಿಡಿಯೋ ಮಾಡ್ತಾಳಂತೆ ಈಕೆ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಈಕೆಯ ಹೆಸರು. ಈಕೆಯನ್ನ ಅರೆಸ್ಟ್ ಮಾಡಲಾಗಿದೆ, ವಿಚಾರಣೆಗೆ ಒಳಪಡಿಸಲಾಗಿದೆ. ಈಕೆಗೂ ಆ ಉಗ್ರರಿಗೆ ಏನಾದರೂ ಸಂಬಂಧ ಇರಬೇಕು ನೋಡಿ. ಇಂಥವರಿಂದಾನೇ ಭಾರತ ಇವತ್ತು ಉಗ್ರರಿಗೆ, ಭಾರತೀಯ ಜನ ಅಥವಾ ಭಾರತೀಯ ಅಮಾಯಕರು ಉಗ್ರರಿಗೆ ಬಲಿಯಾಗ್ತಾ ಇರೋದು ಇಂಥವರ ಕೊಡುವಂಥ ಮಾಹಿತಿಯಿಂದಾನೆ. ಇವರಿಗೆಲ್ಲ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇರ್ತಾರೆ. ಮತ್ತೆ ಇಂಥ ಪಾಕ್ ಪ್ರೇಮಿಗಳನ್ನ ಮೊದಲು ಹೆಡೆಮುರಿ ಕಟ್ಟಬೇಕು, ಇಂಥವರಿಗೆ ಶಿಕ್ಷೆ ಆಗಬೇಕು ಮೊದಲು. ಇಲ್ಲ ಅಂತ ಅಂದ್ರೆ ಇನ್ನಷ್ಟು ಪಾಕಿಸ್ತಾನದ ಪ್ರೇಮಿಗಳು, ಕುನ್ನಿಗಳು ಹುಟ್ಕೊಳ್ತಾರೆ ಭಾರತದಲ್ಲಿ. ಈಗಾಗಲೇ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಪಾಕಿಸ್ತಾನ ಪ್ರೇಮಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇಂಥವ್ರನ್ನ ಹೀಗೆ ಬಿಟ್ಬಿಟ್ರೆ ಅಲ್ಲಿ ಕತೆ ಮುಗೀತು. ಯೂಟ್ಯೂಬ್ ಇದೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ತಾವೆ ಇವೆಲ್ಲ.